ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ ಒಡಿಶಾ ರಾಜ್ಯದಲ್ಲಿನ ಪುರಿ ಜಗನ್ನಾಥ ದೇವಾಲಯವು ಪ್ರಸ್ತುತ ಸುದ್ದಿಯಲ್ಲಿದೆ. ಅದುವೇ ರತ್ನ ಭಂಡಾರದ ಕೋಣೆಯ ರಹಸ್ಯದ ಸುದ್ದಿ. ಇವತ್ತು ಆ ರತ್ನ ಭಂಡಾರದ ಕೋಣೆಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸೋದಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಒಡಿಶಾದ ಪುರಿಯಲ್ಲಿರುವ ಜಗನ್ನಾಥ ದೇಗುಲವನ್ನು ಕ್ರಿಸ್ತಶಕ ಸಾವಿರದ ನೂರ ಹನ್ನೆರಡರಲ್ಲಿ ಅನಂತವರ್ಮ ಚೋಡಗಂಗನ ಕಾಲದಲ್ಲಿ ನಿರ್ಮಾಣವಾಯಿತು ಎಂದು ಕೆಂಡುಪಟ್ನ ತಾಮ್ರ ಶಾಸನ ತಿಳಿಸುತ್ತದೆ. ಇತ್ತೀಚೆಗೆ ಈ ದೇವಾಲಯದಲ್ಲಿ ಅಪಾರ ಚಿನ್ನಾಭರಣಗಳನ್ನು ಸಂಗ್ರಹಿಸಿ ಇಡಲಾಗಿರುವ ರತ್ನ ಭಂಡಾರ ಎಂದು ಕರೆಯಲಾಗುವ ಕೋಣೆಯನ್ನು ನಲವತ್ತಾರು ವರ್ಷಗಳ ಬಳಿಕ ತೆರೆಯಲಾಗಿದೆ. ಈ ದೇವಾಲಯದಲ್ಲಿ ಅಪಾರ ಚಿನ್ನಾಭರಣಗಳನ್ನು ಸಂಗ್ರಹಿಸಿ ಇಡಲಾಗಿರುವ ರತ್ನ ಭಂಡಾರ ಎಂದು ಕರೆಯಲಾಗುವ ಕೋಣೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ತೆರೆಯಲಾಗಿತ್ತು. ಈಗ ನಲವತ್ತಾರು ವರ್ಷಗಳ ಬಳಿಕ ತೆರೆಯಲಾಗಿದ್ದು, ಈ ಕೋಣೆಯಲ್ಲಿರುವ ಸಾವಿರಾರು ವರ್ಷಗಳ ಕಾಲದ ಆಭರಣಗಳ ಮೌಲ್ಯಮಾಪನದ ಉದ್ದೇಶದಿಂದಾಗಿ ಒಡಿಶಾ ಸರ್ಕಾರ ಈ ಕಾರ್ಯವನ್ನ ಕೈಗೊಂಡಿದೆ. ಹದಿನಾಲ್ಕು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಭಾನುವಾರ ಒಡಿಶಾ ಸರ್ಕಾರವು ಈ ಕಾರ್ಯವನ್ನು ನಿರ್ವಹಿಸಲು ನ್ಯಾಯಮೂರ್ತಿ ಬಿಸ್ವನಾಥ್ ರಾಥ್ ಅವರ ಒಂದು ಸಮಿತಿಯನ್ನ ರಚಿಸಿತು. ಈ ಸಮಿತಿಯ ಅಧ್ಯಕ್ಷರಾದ ನ್ಯಾಯಮೂರ್ತಿ ಬಿಸ್ವನಾಥ್ ರಾಥ್ ಅವರ ಮೇಲ್ವಿಚಾರಣೆಯಲ್ಲಿ ಈ ರತ್ನ ಭಂಡಾರವನ್ನ ತೆರೆಯಲಾಗಿದೆ. ಹಾಗಾದರೆ ಈ ರತ್ನ ಭಂಡಾರದಲ್ಲಿ ಚಿನ್ನಾಭರಣಗಳ ಅಂದಾಜು ಎಷ್ಟಿರಬಹುದು ಎಂದು ನೋಡಿದರೆ, ರತ್ನ ಭಂಡಾರವನ್ನ ಕೊನೆಯ ಬಾರಿಗೆ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ತೆರೆದಾಗ ಸುಮಾರು ಹನ್ನೆರಡು ಸಾವಿರದ ಐನೂರು ಬರಿ, ಒಂದು ಬರಿಗೆ ಹನ್ನೊಂದು ಗ್ರಾಂ ಅರವತ್ತಾರು ಮಿಲಿಗ್ರಾಂ ಎಂದರ್ಥ. ಹಾಗಾಗಿ ಒಂದು ಲಕ್ಷದ ನಲವತ್ತೈದು ಸಾವಿರದ ಏಳ್ನೂರ ಐವತ್ತು ಗ್ರಾಂ ಚಿನ್ನ, ಇಪ್ಪತ್ತೆರಡು ಸಾವಿರ ಬರಿಗೂ ಅಧಿಕ ಅಂದರೆ ಎರಡು ಲಕ್ಷದ ಐವತ್ತಾರು ಸಾವಿರದ ಐನೂರ ಇಪ್ಪತ್ತು ಗ್ರಾಂ ತೂಕದ ಬೆಳ್ಳಿಯ ವಸ್ತುಗಳಿದ್ದವು ಎಂದು ತಿಳಿಸಿದ್ದಾರೆ. ಆದರೆ ಇತ್ತೀಚೆಗೆ ತೆರೆಯಲಾಗಿರುವ ರತ್ನ ಭಂಡಾರದಿಂದ ಪ್ರಸ್ತುತ ಎಷ್ಟಿದೆ ಎಂಬ ಮಾಹಿತಿ ಇನ್ನಷ್ಟೇ ಬರಬೇಕಾಗಿದೆ. ಇದಾಗಿತ್ತು ಒಡಿಶಾದ ಪುರಿ ಜಗನ್ನಾಥ ದೇವಾಲಯದ ರಹಸ್ಯ ಭಂಡಾರ ಕೋಣೆಯ ಸಂಕ್ಷಿಪ್ತ ಮಾಹಿತಿ. ಹೆಚ್ಚಿನ ಮಾಹಿತಿಗಾಗಿ ಕರ್ನಾಟಕ ಎಕ್ಸ್ಪ್ರೆಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.